ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 9ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನ ಹಲವು ಅರಮನೆಗಳನ್ನು, ಅವುಗಳಲ್ಲಿ ಇರಿಸಿದ್ದ ಪುಷ್ಪಕ ಕೆಲವು ಅರಮನೆಗಳಲ್ಲಿ ಇರಿಸಿದ್ದ ವಿಮಾನಗಳನ್ನು ನೋಡುತ್ತಾ, ಅಲ್ಲಿನ ಸ್ತ್ರೀಯರನ್ನು ನೋಡುತ್ತಾ ಹನುಮಂತನು ಸೀತೆಗಾಗಿ ಹುಡುಕುತ್ತಿರುವನು. ಆದರೆ ಎಲ್ಲಿ ಹುಡುಕಿದರೂ ಸೀತೆಯನ್ನು ಕಾಣದೆ ದುಃಖಿತನಾಗುತ್ತಿದ್ದರು. ಇನ್ನಷ್ಟು ಮತ್ತಷ್ಟು ಪ್ರದೇಶಗಳನ್ನು ಹುಡುಕುತ್ತಲೇ ಇರುವನು. ವಾಯುಕುಮಾರನಾದ ಹನುಮಂತನು ಶ್ರೇಷ್ಠವಾದ ಆ ಅರಮನೆಯ ಮಧ್ಯಭಾಗದಲ್ಲಿ ವಿಸ್ತಾರವೂ ಅಗಲವೂ ಆದ ಉತ್ತಮವಾದ ಭವನವನ್ನು ಕಂಡನು. ರಾಕ್ಷಸೇಂದ್ರನ ಆ ಭವನವು ಅರ್ಧ ಯೋಜನ ಚದರಳತೆಯುಳ್ಳದ್ದಾಗಿ, ಒಂದು ಯೋಜನ ಉದ್ದವುಳ್ಳದ್ದಾಗಿ ಅನೇಕ ಮಹಡಿಗಳಿಂದ ಕೂಡಿದ್ದಿತು. ಶತ್ರು ಸಂಹಾರಕನಾದ ಹನುಮಂತನು ವಿಶಾಲಾಕ್ಷಿಯಾದ ಸೀತೆಯನ್ನು ಹುಡುಕುತ್ತಾ ಎಲ್ಲ ಕಡೆಗಳಲ್ಲಿಯೂ ಸುತ್ತಾಡಿದನು. ಉತ್ತಮವಾದ ಆ ರಾಕ್ಷಸ ಭವನವನ್ನು ನೋಡುತ್ತಾ ತೇಜೋವಂತನಾದ ಹನುಮಂತನು ಬಳಿಕ ರಾಕ್ಷಸರಾಜನ ವಸತಿಗೃಹಕ್ಕೂ ಬಂದನು. ರಾವಣನ ವಸತಿಗೃಹವು 4 ದಂತಗಳುಳ್ಳ ಆನೆಗಳಿಂದಲೂ 3 ದಂತಗಳುಳ್ಳವುಗಳಿಂದಲೂ ದೂರ ದೂರಕ್ಕೆ ಆಯುಧಗಳನ್ನು ಎತ್ತಿ ಹಿಡಿದು ಸುತ್ತಲೂ ನಿಂತ ರಾಕ್ಷಸರಿಂದ ರಕ್ಷಿಸಲ್ಪಟ್ಟದ್ದಾಗಿ, ಪತ್ನಿಯರಾದ ರಾಕ್ಷಸ ಸ್ತ್ರೀಯರಿಂದಲೂ ಗೆದ್ದು ತಂದ ರಾಜಕನ್ಯೆಯರಿಂದಲೂ ಕೂಡಿದ್ದಿತು. ಮೊಸಳೆಗಳುಗಳಿಗಿಂತಲೂ ಮೀನು ತಿಮಿಂಗಿಲಗಳಿಗಿಂತಲೂ ಗಾಳಿಯ ವೇಗದಿಂದ ಎಸೆಯಲ್ಪಡುವ ಸರ್ಪಗಳಿಂದಲೂ ಕೂಡಿದ ಸಾಗರದಂತಿತ್ತು ಆ ಅರಮನೆ. ಕುಬೇರನಲ್ಲಿ ಯಾವ ಭಾಗ್ಯ ಸಂಪತ್ತಿ ಇರುವುದು, ಚಂದ್ರನಲ್ಲೂ ಹಳದಿಯ ಬಣ್ಣದ ವಾಹನವುಳ್ಳ ಇಂದ್ರನಲ್ಲೂ ಯಾವ ಸಂಪತ್ತು ಇರುವುದು, ಅದೆಲ್ಲವೂ ರಾವಣನ ಅರಮನೆಯಲ್ಲಿ ಸದಾಕಾಲವೂ ಚ್ಯುತಿಯಿಲ್ಲದೆ ಇರುತ್ತಿತ್ತು. ಆ ಅರಮನೆಯ ಮಧ್ಯದಲ್ಲಿ ಚೆನ್ನಾಗಿ ರಚಿಸಲ್ಪಟ್ಟು ಅನೇಕ ಮದಗಜಗಳಿಂದ ಕೂಡಿದ ಬೇರೊಂದು ಮನೆಯನ್ನು ವಾಯುಪುತ್ರನು ಕಂಡನು. ಸ್ವರ್ಗಲೋಕದಲ್ಲಿ ಬ್ರಹ್ಮನಿಗಾಗಿ ದಿವ್ಯವಾದುದು, ಸಕಲ ರತ್ನಗಳಿಂದ ಅಲಂಕೃತವಾದುದು ಆದ ಯಾವ ಪುಷ್ಪಕವೆಂಬ ವಿಮಾನವನ್ನು ವಿಶ್ವಕರ್ಮನು ರಚಿಸಿದನು, ಯಾವುದನ್ನು ಕುಬೇರನು ಅಧಿಕವಾಗಿ ತಪಸ್ಸು ಮಾಡಿ ಬ್ರಹ್ಮನಿಂದ ಪಡೆದನು, ಅದನ್ನು ರಾಕ್ಷಸರಾಜನಾದ ರಾವಣನು ತನ್ನ ಪರಾಕ್ರಮದಿಂದ ಕುಬೇರನನ್ನು ಜಯಿಸಿ ಪಡೆದಿದ್ದನು. ರಾವಣನ ಅರಮನೆಯು ಬೆಳ್ಳಿ ಬಂಗಾರದ ತೋಳಗಳ ಪ್ರತಿಮೆಗಳಿಂದ ಕೂಡಿ ಅಂದವಾಗಿ ರಚಿಸಲ್ಪಟ್ಟ ಕಂಬಗಳಿಂದ ಕೂಡಿ ಕಾಂತಿಯಿಂದ ಜ್ವಲಿಸುವಂತಿದ್ದು, ಆಕಾಶವನ್ನು ಚುಚ್ಚುವಂತಿದ್ದ ಮೇರು ಮಂದರ ಪರ್ವತಗಳನ್ನು ಹೋಲುವ ಒಳ್ಳೆಯ ಆಕೃತಿಗಳುಳ್ಳ ಮೇಲಂತಸ್ತುಗಳಿಂದ ಎಲ್ಲೆಲ್ಲಿಯೂ ಅಲಂಕೃತವಾಗಿತ್ತು. ವಿಶ್ವಕರ್ಮನಿಂದ ಚೆನ್ನಾಗಿ ರಚಿತವಾಗಿ ಅಗ್ನಿ ಸೂರ್ಯರಿಗೆ ಸಮಾನವಾದ ಬಂಗಾರದ ಮೆಟ್ಟಿಲುಗಳಿಂದಲೂ ಉತ್ಕೃಷ್ಟವಾದ ಜಗಲಿಗಳಿಂದಲೂ ಚಿನ್ನದಿಂದಲೂ ಸ್ಫಟಿಕ ಮಣಿಗಳಿಂದಲೂ ಕೂಡಿದ ಕಿಟಕಿಗಳ ಸಾಲುಗಳಿಂದಲೂ ಇಂದ್ರನೀಲ ಮಹಾನೀಲ ಮಣಿಪ್ರವರಗಳಿಂದ ಕೂಡಿದ ವೇದಿಕೆಯಿಂದಲೂ ಸುಂದರವಾದ ಹವಳಗಳು, ಬಹು ಬೆಲೆ ಬಾಳುವ ಮಣಿಗಳು, ಅಸಮಾನವಾದ ಮುತ್ತುಗಳು ಇವುಗಳಿಂದ ರಚಿತವಾದ ನೆಲದಿಂದಲೂ ಶೋಭಿಸುತ್ತಿತ್ತು. ಬಂಗಾರದಂತಿರುವ ಪುಣ್ಯ ಗಂಧದಿಂದ ಕೂಡಿದ ಕೆಂಪು ಚಂದನವನ್ನು ಒಳಗೊಂಡು ಬಾಲಸೂರ್ಯನಿಗೆ ಸಮಾನವಾದ ಒಳ್ಳೆಯ ಆಕೃತಿಯ ಬಗೆ ಬಗೆಯ ಮೇಲಂತಸ್ತುಗಳಿಂದ ಅಲಂಕೃತವಾದ ದಿವ್ಯವಾದ ಪುಷ್ಪಕ ವಿಮಾನವನ್ನು ಮಹಾಕಪಿಯು ಏರಿದನು. ಅಲ್ಲಿ ಎದ್ದುಕೊಂಡು ಆತನು ಪಾನ ಭಕ್ಷ್ಯ ಭೋಜನ ವಸ್ತುಗಳಿಂದ ಉದ್ಭವಿಸಿ ಎಲ್ಲ ಕಡೆಗೂ ವ್ಯಾಪಿಸಿ ವಾಯುವೇ ರೂಪುಗೊಂಡಂತಿರುವ ದಿವ್ಯ ಗಂಧವನ್ನು ಆಘ್ರಾಣಿಸಿದನು. ಆ ಮಹಾಪ್ರಾಣಿಯನ್ನು ಆ ಗಂಧವು ಬಂಧುವು ಒಳ್ಳೆಯ ನೆಂಟನನ್ನು ಕರೆಯುವಂತೆ ರಾವಣನಿದ್ದಲ್ಲಿಗೆ ಇಲ್ಲಿಗೆ ಬಾ ಎಂದು ಹೇಳುವಂತಿತ್ತು. ಬಳಿಕ ಅಲ್ಲಿಂದ ಹೊರಟು ಸುಂದರಳಾದ ಉತ್ತಮ ಸ್ತ್ರೀಯಂತೆ ರಾವಣನ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುವ ದೊಡ್ಡದು ಶುಭಕರವೂ ಆದ ಒಂದು ಅಂಕಣವನ್ನು ಕಂಡನು. ಅದು ಮಣಿಖಚಿತವಾದ ಮೆಟ್ಟಿಲುಗಳಿಂದ ಚಿನ್ನದ ತಗಡುಗಳಿಂದಲೂ ಅಲಂಕೃತವಾಗಿ ಸ್ಫಟಿಕ ಶಿಲೆಗಳಿಂದ ಕೂಡಿದ ನೆಲದಿಂದಲೂ ದಂತದಿಂದ ಕೆತ್ತಲ್ಪಟ್ಟ ಪ್ರತಿಮೆಗಳಿಂದಲೂ ಮುತ್ತು ಹವಳ ಚಿನ್ನ ಬೆಳ್ಳಿಗಳಿಂದ ಭೂಷಿತವಾದ ಮಣಿಯ ಕಂಬಗಳಿಂದಲೂ ಇನ್ನೂ ಇತರ ಅನೇಕ ಕಂಬಗಳಿಂದಲೂ ಅಲಂಕೃತವಾಗಿತ್ತು. ನೆಟ್ಟಗೆ ಒಂದೇ ಸಮವಾಗಿ ಬಹಳ ಎತ್ತರವಾದ ಕಂಬಗಳಿಂದ ಅಲಂಕೃತವಾಗಿತ್ತು. ಎತ್ತರವಾದ ರೆಕ್ಕೆಗಳಿಂದ ಕೂಡಿ ದೇವಲೋಕಕ್ಕೆ ಹೊರಟಿರುವಂತಿತ್ತು. ಪೃಥ್ವಿಯ ಲಕ್ಷಣಗಳಾದ ಗಿರಿ, ನದಿ ಮುಂತಾದವುಗಳ ಚಿತ್ರವನ್ನುಳ್ಳ ದೊಡ್ಡ ರತ್ನಗಂಬಳಿಯನ್ನು ನೆಲಕ್ಕೆ ಹಾಸಿತ್ತು. ಧ್ವನಿ ಮಾಡುತ್ತಲಿರುವ ಮದಿಸಿದ ಪಕ್ಷಿಗಳಿಂದಲೂ ದಿವ್ಯ ಸುಗಂಧದಿಂದಲೂ ವ್ಯಾಪ್ತವಾಗಿ ರಾಕ್ಷಸರಾಜನು ಉಪಯೋಗಿಸುತ್ತಿದ್ದ ಉತ್ತಮ ಹೊದ್ದಿಕೆಗಳಿಂದ ಕೂಡಿದ್ದಿತು. ಆ ಸ್ಥಳವು ಬೂದು ಬಣ್ಣದ ಅಗರು ಧೂಪದ ಹೊಗೆಯಿಂದ ಕೂಡಿ ನಿರ್ಮಲವೂ ಹಂಸದಂತೆ ಬಿಳುಪಾದುದು ಆದ ಮನೋಹರವಾದ ಹೂಗಳಿಂದ ಅಲಂಕೃತವಾಗಿ ವಸಿಷ್ಠರ ಕಾಮಧೇನುವಿನಂತೆ ಕಾಂತಿಯುಳ್ಳದ್ದಾಗಿ ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುತ್ತಾ ತನ್ನ ಕಾಂತಿಯಿಂದ ಬಣ್ಣಗಳಿಗೂ ಬಣ್ಣವೇರಿಸುವಂತಿತ್ತು. ಆ ಅಂಗಣವು ಶೋಕವನ್ನು ಹೋಗಲಾಡಿಸುತ್ತಾ ದಿವ್ಯವಾದ ಕಾಂತಿಯನ್ನು ಉಂಟು ಮಾಡುವಂತಿದ್ದು ರಾವಣನಿಂದ ರಕ್ಷಿತವಾಗಿ ಪಂಚೇಂದ್ರಿಯಗಳಿಗೂ ತಾಯಿಯಂತೆ ಪಂಚೇಂದ್ರಿಯ ವಿಷಯ ವಸ್ತುಗಳಾದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳಿಂದ ತೃಪ್ತಿಪಡಿಸುತ್ತಲಿತ್ತು. ಇದೇನು ಸ್ವರ್ಗವೋ, ದೇವಲೋಕವೋ, ಇಂದ್ರನ ಪಟ್ಟಣವೋ ಅಥವಾ ಸರ್ವೋತ್ತಮವಾದ ಸಿದ್ಧಿಯೋ ಎಂಬುದಾಗಿ ಮಾರುತಿಯು ಭಾವಿಸಿದನು.
ಬಂಗಾರದ ದೀಪಗಳು ಜೂಜುಗಾರರು ಮಹಾ ಮೋಸಗಾರರಾದ ಜೂಜಿನಲ್ಲಿ ಸೋಲಿಸಲ್ಪಟ್ಟು ಧ್ಯಾನಾಸಕ್ತರಾಗಿರುವಂತೆ ಕಾಣುತ್ತಿದ್ದವು. ದೀಪಗಳ ಪ್ರಕಾಶದಿಂದಲೂ ರಾವಣನ ತೇಜಸ್ಸಿನಿಂದಲೂ ಆಭರಣಗಳ ಕಾಂತಿಯಿಂದಲೂ ಸ್ಥಳವೆಲ್ಲವೂ ಪ್ರಜ್ವಲಿತವಾಗಿರುವಂತೆ ಭಾಸವಾಯಿತು. ಅನಂತರ ಬಗೆ ಬಗೆಯ ಬಣ್ಣದ ವಸ್ತ್ರಗಳನ್ನು ಹಾರಗಳನ್ನು ತೊಟ್ಟು ನಾನಾ ಅಲಂಕಾರಗಳಿಂದ ಭೂಷಿತರಾಗಿ ರತ್ನ ಕಂಬಳಿಗಳ ಮೇಲೆ ಮಲಗಿದ್ದ ಸಾವಿರಾರು ಉತ್ತಮ ಸ್ತ್ರೀಯರನ್ನು ಕಂಡನು. ಅರ್ಧರಾತ್ರಿ ಕಳೆದಿರಲು ಪಾನನಿದ್ರಾವಶರಾಗಿ ರಮಿಸಿ ವಿಶ್ರಾಂತಿ ಹೊಂದಿದವರಾಗಿ ಚೆನ್ನಾಗಿ ನಿದ್ರಿಸುತ್ತಿದ್ದರು. ಮಲಗಿರುವ ಕಾರಣ ಆಭರಣಗಳಿಂದ ಬರುವ ಶಬ್ದವಿಲ್ಲದೆ ಆ ಪ್ರದೇಶವು ನಿಶ್ಶಬ್ದವಾಗಿರುವ ಹಂಸಗಳು ದುಂಬಿಗಳು ಉಳ್ಳ ದೊಡ್ಡ ಪದ್ಮವನದಂತೆ ಕಂಗೊಳಿಸುತ್ತಿತ್ತು. ಆ ಉತ್ತಮ ಸ್ತ್ರೀಯರ ಮುಚ್ಚಿದ ಹಲ್ಲುಗಳನ್ನು, ಮುಚ್ಚಿದ ಕಣ್ಣು ರೆಪ್ಪೆಗಳನ್ನು, ಕಮಲ ಗಂಧವನ್ನು ಕೊಡುವ ಮುಖವನ್ನು ನೋಡಿದನು. ಅವರ ಮುಖ ಪದ್ಮಗಳು ಹಗಲಿನಲ್ಲಿ ಅರಳಿದ ಕಮಲಗಳಂತಿದ್ದು ಮತ್ತೆ ರಾತ್ರಿಯಲ್ಲಿ ದಳಗಳನ್ನು ಮುಚ್ಚಿಕೊಂಡಂತೆ ಶೋಭಿಸುತ್ತಿದ್ದವು. ಮದಿಸಿದ ದುಂಬಿಗಳು ಅರಳಿದ ಕಮಲಗಳನ್ನು ಕೋರುವಂತೆ ಆ ಮುಖಕಮಲಗಳನ್ನು ಅವು ಬಾರಿ ಬಾರಿ ಕೋರುವುದು ನಿಶ್ಚಯವು ಎಂಬುದಾಗಿ ತೇಜೋವಂತನಾದ ಆ ಮಹಾಕಪಿಯು ಭ್ರಾಂತಿಗೊಂಡು ಆ ಮುಖಗಳನ್ನು ನೀರಿನಲ್ಲಿ ಹುಟ್ಟಿದ ಕಮಲಗಳಿಗೆ ಸರಿದೂಗುವ ಗುಣಗಳಿರುವಂತೆ ಭಾವಿಸಿದನು. ಅವುಗಳ ಗುಣಗಳಿಂದ ಆ ಮುಖಗಳಿಗೆ ಕಮಲಗಳಿಗೆ ಸಮಾನವೆಂದು ಭಾವಿಸಿದನು. ಆ ಅಂಗಣವು ಆ ಸ್ತ್ರೀಯರಿಂದ ವಿರಾಜಮಾನವಾಗಿ ನಿರ್ಮಲವಾದ ಶರದೃತುವಿನ ಅಂತರಿಕ್ಷವು ನಕ್ಷತ್ರಗಳಿಂದ ಶೋಭಾಯಮಾನವಾಗಿರುವಂತೆ ಕಂಗೊಳಿಸುತ್ತಿದ್ದಿತು. ರಾಕ್ಷಸರಾಜನು ಅವರಿಂದ ಸುತ್ತುವರಿಯಲ್ಪಟ್ಟವನಾಗಿ ಕಾಂತಿಯುಕ್ತನಾದ ಚಂದ್ರನು ನಕ್ಷತ್ರಗಳಿಂದ ಕೂಡಿರುವಂತೆ ಶೋಭಿಸಿದನು. ಅಂತರಿಕ್ಷದಿಂದ ನಕ್ಷತ್ರಗಳು ಪುಣ್ಯಶೇಷದಿಂದ ಕೂಡಿ ಜಾರಿಬಿದ್ದು ಎಲ್ಲಿ ಎಲ್ಲವೂ ಒಟ್ಟುಗೂಡಿವೆಯೋ ಎಂಬುದಾಗಿ ಕಪಿಶ್ರೇಷ್ಠನು ಭಾವಿಸಿದನು. ಅಧಿಕವಾದ ಶುಭಕಾಂತಿಯಿಂದ ಕೂಡಿ ಸ್ಪಷ್ಟವಾಗಿರುವ ನಕ್ಷತ್ರಗಳಂತೆ ಆ ಸ್ತ್ರೀಯರ ಕಾಂತಿಯು ವರ್ಣವು ನೈರ್ಮಲ್ಯವು ಅಲ್ಲಿ ಪ್ರಕಾಶಿಸುತ್ತಿದ್ದವು. ಅವರು ಪಾನವನ್ನು ತಮ್ಮ ತಮ್ಮ ಉದ್ಯೋಗಗಳನ್ನು ಮಾಡುವ ಸಮಯಗಳಲ್ಲಿ ಅವರ ದೊಡ್ಡವಾದ ಹಾರಗಳು ಉತ್ತಮಾಭರಣಗಳು ವ್ಯತ್ಯಸ್ತವಾಗಿ ಅಲ್ಲಲ್ಲೇ ಚೆಲ್ಲಿ ಬಿದ್ದು ಅವರೆಲ್ಲರೂ ನಿದ್ರೆಯಿಂದ ಅಪಹರಿಸಲ್ಪಟ್ಟವರಾಗಿದ್ದರು. ಕೆಲವರು ಉತ್ತಮ ಸ್ತ್ರೀಯರಿಗೆ ತಿಲಕಗಳು ಕದಡಿ ಹೋಗಿ, ಕೆಲವರಿಗೆ ಕಾಲ್ಬಳೆಗಳೇ ಜಾರಿ ಹೋಗಿ, ಕೆಲವರಿಗೆ ಹಾರಗಳು ಪಕ್ಕದಲ್ಲಿ ಕಳಚಿ ಬಿದ್ದಿದ್ದವು. ಇನ್ನು ಕೆಲವರಿಗೆ ಮುತ್ತಿನ ಸರಗಳು ಸುತ್ತಿಕೊಂಡಿದ್ದವು. ಕೆಲವರಿಗೆ ಬಟ್ಟೆಗಳು ಜಾರಿದ್ದವು. ಕೆಲವರಿಗೆ ಡಾಬಿನ ಗಂಟುಗಳು ಬಿಚ್ಚಿ ಹೋಗಿ ಮಾರ್ಗ ಸಂಚಾರಕ್ಕೆ ಸಿಲುಕಿ ಆಯಾಸಗೊಂಡ ಕುದುರೆಗಳಂತಿದ್ದರು. ಒಳ್ಳೆಯ ಕಿವಿಯೋಲೆಗಳನ್ನು ಧರಿಸಿದ್ದ ಮತ್ತೆ ಕೆಲವರಿಗೆ ಹಾರಗಳು ಕಿತ್ತು ಹೋಗಿ ತುಳಿಯಲ್ಪಟ್ಟು ಮಹಾರಣ್ಯದಲ್ಲಿ ಆನೆಯ ತುಳಿತಕ್ಕೆ ಸಿಕ್ಕಿದ ಅರಳಿದ ಲತೆಗಳಂತೆ ಕಾಣುತ್ತಿದ್ದರು.
ಕೆಲವರು ಸ್ತ್ರೀಯರಿಗೆ ಚಂದ್ರಕಿರಣಗಳ ಕಾಂತಿಯುಳ್ಳ ಅವರ ದೊಡ್ಡ ಹಾರಗಳು ಅವರ ಸ್ತನಗಳ ಮಧ್ಯದಲ್ಲಿ ಮಲಗಿರುವ ಹಂಸಗಳು ಎಂಬಂತೆ ಕಂಗೊಳಿಸುತ್ತಿದ್ದವು. ಇನ್ನು ಕೆಲವರ ವೈಢೂರ್ಯ ಮಣಿಹಾರಗಳು ಕಲಹಂಸಗಳಂತೆಯೂ ಕೆಲವರ ಬಂಗಾರದ ಸರಗಳು ಚಕ್ರವಾಕಗಳಂತೆಯೂ ಹೊಳೆಯುತ್ತಿದ್ದವು. ಹಂಸ ಕಾರಂಡವ ಪಕ್ಷಿಗಳಿಂದ ನೆರೆದು ಚಕ್ರವಾಕಗಳಿಂದ ಶೋಭಿತವಾಗಿ ಮರಳು ದಿಣ್ಣೆಗಳಿಂದ ಕೂಡಿದ ನದಿಗಳಂತೆ ಆ ಸ್ತ್ರೀಯರು ತಮ್ಮ ಹಿಂಭಾಗಗಳಿಂದ ವಿರಾಜಿಸುತ್ತಿದ್ದರು. ನಡುಗೆಜ್ಜೆಗಳ ಸಾಲುಗಳೆಂಬ ಹೂ ಮೊಗ್ಗುಗಳಿಂದಲೂ ಚಿನ್ನದ ಆಭರಣಗಳೆಂಬ ಅಗಲವಾದ ಕಮಲಗಳಿಂದಲೂ ಶೃಂಗಾರ ಚೇಷ್ಟೆಗಳೆಂಬ ಮೊಸಳೆಗಳಿಂದಲೂ ಯಶಸ್ಸೆಂಬ ದಡಗಳಿಂದಲೂ ಮಲಗಿರುವ ನದಿಗಳಂತೆ ಅವರು ಕಂಗೊಳಿಸುತ್ತಿದ್ದರು. ಕೆಲವರ ಮೃದುವಾದ ಅವಯವಗಳಲ್ಲಿಯೂ ಸ್ತನಾಗ್ರಗಳಲ್ಲಿಯೂ ಆಭರಣಗಳಿಂದ ಉಂಟಾಗಿದ್ದ ಗುರುತುಗಳು ಆಭರಣಗಳಂತೆಯೇ ಹೊಳೆಯುತ್ತಿದ್ದವು. ಕೆಲವರು ಉಸಿರಾಡುವುದರಿಂದ ಅಲುಗಾಡುತ್ತಲಿದ್ದ ವಸ್ತ್ರದ ಸೆರಗುಗಳು ಬಾರಿ ಬಾರಿಗೆ ಮುಖದ ಮೇಲೆ ಬೀಳುತ್ತಿದ್ದವು. ಪತಾಕೆಗಳಂತೆ ಕೊಡಹಲ್ಪಡುವ ಆ ಸ್ತ್ರೀಯರ ಮನೋಹರ ಕಾಂತಿಯುಳ್ಳ ಸೆರಗುಗಳು ಸುಂದರವಾದ ನಾನಾ ವರ್ಣಗಳುಳ್ಳ ಅವರ ಮುಖಗಳ ಮೇಲೆ ಪ್ರಕಾಶಿಸುತ್ತಿದ್ದವು. ಕೆಲವರು ಉತ್ತಮ ಸ್ತ್ರೀಯರ ಶುಭಕಾಂತಿಯುಳ್ಳ ಕರ್ಣಾಭರಣಗಳು ಅವರ ಉಸಿರಾಟಕ್ಕೆ ಸಿಕ್ಕಿ ಮೆಲ್ಲ ಮೆಲ್ಲಗೆ ಕುಣಿಯುತ್ತಿದ್ದವು. ಸ್ವಭಾವದಿಂದಲೇ ಸುವಾಸನೆಯುಳ್ಳದ್ದು ಸುಖಕರವೂ ಆದ ಅವರ ಬಾಯ ಉಸಿರು ಮದ್ಯಗಂಧದಿಂದ ಕೂಡಿ ರಾವಣನ ಬಳಿಗೆ ಪಸರಿಸುತ್ತಿದ್ದಿತು. ರಾವಣನ ಪತ್ನಿಯರು ಕೆಲವರು ತಮ್ಮ ಸವತಿಯರ ಮುಖಗಳನ್ನು ರಾವಣನ ಮುಖವೆಂಬ ಭ್ರಾಂತಿಯಿಂದ ಬಾರಿ ಬಾರಿಗೂ ಆಘ್ರಾಣಿಸುತ್ತಿದ್ದರು. ರಾವಣನಲ್ಲಿ ಬಹಳವಾಗಿ ನೆಟ್ಟ ಮನಸ್ಸುಳ್ಳವರಾದ ಆ ಉತ್ತಮಾಂಗನೆಯರು ಮೈಮರೆತವನಾಗಿ ತಮ್ಮ ಸವತಿಯರಿಗೆ ಆಗ ಪ್ರಿಯವನ್ನೇ ಆಚರಿಸುತ್ತಿದ್ದರು. ತೋಳ್ಬಳೆಗಳಿಂದ ಅಲಂಕೃತವಾದ ತಮ್ಮ ತೋಳುಗಳನ್ನು, ಮನೋಹರವಾದ ತಮ್ಮ ವಸ್ತ್ರಗಳನ್ನು ತಲೆದಿಂಬಿಗಿಟ್ಟುಕೊಂಡು ಕೆಲವರು ನಾರಿಯರು ಅಲ್ಲಿ ಮಲಗಿದ್ದರು. ಇನ್ನು ಕೆಲವರು ಮತ್ತೊಬ್ಬರ ಎದೆಯ ಮೇಲೂ, ಕೆಲವರು ಭುಜವನ್ನು ಆಶ್ರಯಿಸಿ, ಬೇರೊಬ್ಬಳು ಬೇರೊಬ್ಬಳ ಮತ್ತೊಬ್ಬಳ ತೊಡೆಯನ್ನು ಆಶ್ರಯಿಸಿಯೂ ಆಕೆಯ ಬಾಹುಗಳನ್ನು ಆಶ್ರಯಿಸಿ, ಇತರರು ಒಬ್ಬರೊಬ್ಬರ ತೊಡೆಯ ಪಕ್ಕ ಸೊಂಟ ಪೃಷ್ಠಗಳನ್ನು ಆಶ್ರಯಿಸಿ, ಹೀಗೆ ಒಬ್ಬರೊಬ್ಬರು ಅಂಗಗಳ ಮೇಲೆ ಮತ್ತಿನಿಂದಲೂ ಮೆತ್ತ ಭಾವದಿಂದಲೂ ಮೈಯಿಟ್ಟು ಮಲಗಿದ್ದರು. ಸುಂದರಿಯರಾದ ಆ ಸ್ತ್ರೀಯರು ಒಬ್ಬರೊಬ್ಬರ ಅಂಗಸ್ಪರ್ಶದಿಂದ ಪ್ರೀತಿ ತೋರುತ್ತಾ ಒಂದುಗೂಡಿದ ಭುಜಗಳಿಂದ ಎಲ್ಲರೂ ಅಲ್ಲಿ ಮಲಗಿದ್ದರು. ಒಬ್ಬರೊಬ್ಬರ ಭುಜವೆಂಬ ದಾರದಿಂದ ಕಟ್ಟಲ್ಪಟ್ಟ ಆ ಸ್ತ್ರೀಹಾರವು ದಾರದಿಂದ ಕಟ್ಟಲ್ಪಟ್ಟು ಮದಿಸಿದ ದುಂಬಿಗಳುಳ್ಳ ಪುಷ್ಪ ಮಾಲೆಯಂತೆ ಪ್ರಕಾಶಿಸುತ್ತಿತ್ತು. ವಸಂತ ಮಾಸದಲ್ಲಿ ಅರಳಿದ ಲತೆಗಳಿಂದ ಬರುವ ಗಾಳಿಯ ಸೇವನೆಯಿಂದಲೂ ಒತ್ತಾದ ಹೂಗಳ ರಾಶಿಗಳ ಸಾಲುಗಳು ಒಂದಕ್ಕೊಂದು ಹೆಣೆದುಕೊಂಡು ಸುತ್ತುವರಿದುಕೊಂಡು ರೆಂಬೆಗಳಿಂದಲೂ ಮರದಿಂದ ಮರಕ್ಕೆ ಹೋಗುವ ದುಂಬಿಗಳ ತಂಡದಿಂದಲೂ ಕೂಡಿದ ಕಾಡಿನಂತೆ ರಾವಣನ ಆ ಸ್ತ್ರೀವನವು ಎದ್ದು ಕಾಣುತ್ತಿತ್ತು.
ಆ ಸ್ತ್ರೀಯರ ಆಭರಣಗಳು, ಅವಯವಗಳು, ವಸ್ತ್ರಗಳು, ಹಾರಗಳು ಇರಬೇಕಾದ ಸ್ಥಳಗಳಲ್ಲಿಯೇ ಸ್ಪಷ್ಟವಾಗಿ ಕಾಣುತ್ತಿದ್ದರು. ಅವು ಈಕೆಯವೇ ಎಂದು ನಿರ್ಧರಿಸಲು ಆಗುತ್ತಿರಲಿಲ್ಲ. ಏಕೆಂದರೆ ಅವರೆಲ್ಲರೂ ಒಟ್ಟುಗೂಡಿ ಮಲಗಿದ್ದುದರಿಂದ ಒಬ್ಬರ ಹಾರಗಳು ಮತ್ತೊಬ್ಬರ ಮೇಲೆ ಬಿದ್ದಿರುತ್ತಿದ್ದವು. ರಾವಣನು ಸುಖವಾಗಿ ಮಲಗಿರುವ ಸಮಯದಲ್ಲಿ ನಾನಾ ಕಾಂತಿಗಳಿಂದ ಕೂಡಿದ ಆ ಸ್ತ್ರೀಯರನ್ನು ಉರಿಯುತ್ತಿರುವ ಬಂಗಾರದ ದೀಪಗಳು ಎವೆಯಿಕ್ಕದೆ ನೋಡುವಂತಿದ್ದವು. ಆ ರಾವಣನ ಕಾಮಕ್ಕೆ ಸಿಲುಕಿದ ರಾಜರ್ಷಿಗಳ ಸ್ತ್ರೀಯರು, ಪಿತೃದೇವತೆಗಳ ಸ್ತ್ರೀಯರು, ದೈತ್ಯ ಗಂಧರ್ವ ಸ್ತ್ರೀಯರು, ರಾಕ್ಷಸ ಕನ್ಯೆಯರು ಆತನ ಯುದ್ಧ ಪ್ರಯತ್ನದಿಂದ ಅಪಹರಿಸಲ್ಪಟ್ಟಿದ್ದರು. ಕಾಮಿಗಳಾದ ಕೆಲವರು ಆತನ ಕಾಮಕ್ಕೆ ಮೋಹಗೊಂಡೇ ಬಂದಿದ್ದರು. ಉತ್ತಮಳಾದ ಜನಕಪುತ್ರಿಯನ್ನು ಬಿಟ್ಟರೆ ಪರಾಕ್ರಮದಿಂದ ಬಲಾತ್ಕರಿಸಿ ತಂದ ಅವಳಿಗೆ ಇಷ್ಟವಿಲ್ಲದ ಯಾವೊಬ್ಬ ಹೆಂಗಸೂ ಅಲ್ಲಿ ಇರಲಿಲ್ಲ. ಸೀತೆಯನ್ನು ಬಿಟ್ಟರೆ ರಾವಣನನ್ನಲ್ಲದೆ ಬೇರೊಬ್ಬನನ್ನು ಪ್ರೀತಿಸುವವಳಾಗಲಿ, ಹಿಂದೆ ಹಾಗೆ ಪ್ರೀತಿಸುತ್ತಿದ್ದವಳಾಗಲಿ ಅಲ್ಲಿ ಇರಲಿಲ್ಲ. ಕುಲಹೀನಳಾಗಿ, ಕುರೂಪಿಯಾಗಲಿ, ಅಸಮರ್ಥಳಾಗಲಿ, ಚೆನ್ನಾಗಿ ಉಪಚರಿಸಲ್ಪಟ್ಟು ಬೆಳೆದವಳಾಗಲಿ, ಬೆಳೆಯದವಳಾಗಲಿ, ಬಲಹೀನಳಾಗಲಿ, ತನ್ನ ಕಾಂತನಿಂದ ಕಾಮಿಸಲ್ಪಡದವಳಾಗಲಿ ಆತನಿಗೆ ಭಾರ್ಯೆಯಾಗಿ ಅಲ್ಲಿ ಇರಲಿಲ್ಲ. ಅಂದರೆ ಆ ಸ್ತ್ರೀಯರ ಮುಖಭಾವ, ಅವರ ಅಂಗಾಂಗ, ಅಂಗಸೌಷ್ಠವ ಇವುಗಳ ಆಧಾರದಿಂದ ಆಂಜನೇಯನು ತಿಳಿಯುತ್ತಿರುವನು. ಆ ರಾಕ್ಷಸ ರಾಜನ ಭಾರ್ಯೆಯರು ಇರುವಂತೆಯೇ ರಾಮನ ಧರ್ಮಪತ್ನಿಯಾದ ಸೀತೆಯೂ ಸಹ ಹೀಗೆ ರಾಮನೊಡಗೂಡಿ ವೈಭವ ಕ್ಷೇಮಗಳಿಂದ ಇರುತ್ತಿದ್ದುದಾಗಿದ್ದರೆ ಈ ರಾವಣನಿಗೆ ಒಳಿತಾಗುತ್ತಿತ್ತು ಎಂಬ ಅಭಿಪ್ರಾಯವು ಸಾಧು ಬುದ್ಧಿಯುಳ್ಳವನಾದ ವಾನರೇಶ್ವರನಾದ ಆಂಜನೇಯನಿಗೆ ಮೂಡಿತು. ಕೂಡಲೇ ದುಃಖಿತನಾಗಿ ಸೀತೆಯ ಸದ್ಗುಣಗಳಲ್ಲಿ ಎಲ್ಲರಿಗಿಂತಲೂ ಮೇಲಾದವಳು, ಅಂಥವಳ ವಿಷಯದಲ್ಲಿ ಮಹಾತ್ಮನಾದ ಈ ಲಂಕಾಧಿಪತಿಯು ಪಾಪಕಾರ್ಯವನ್ನು ಎಸಗಿ ಕಷ್ಟವನ್ನು ತಂದುಕೊಂಡಿದ್ದಾನೆ ಎಂದು ಆಲೋಚಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 9ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.